ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜ್ಯೋತಿಷ ವಾಸ್ತು ಪಂಡಿತ್ ಮಂಜುನಾಥ್ ಶಾಸ್ತ್ರಿ. ವೀಕ್ಷಕರೇ ನೋಡಿ, ಇವತ್ತಿನ ಒಂದು ಬಹುಮುಖ್ಯವಾದ ಟಿಪ್ಪು, ಯಾರ ಜಾತಕದಲ್ಲಿ ಜನ್ಮಗುರು ಅಂದ್ರೆ ನಿಮ್ಮ ಜಾತಕದ ವಿಚಾರದಲ್ಲಿ ಜನ್ಮಗುರು ಬೃಹಸ್ಪತಿ ಅಂತಾನೆ ಹೇಳ್ತೀವಿ. ಆ ಬೃಹಸ್ಪತಿಯಿಂದ ಕೇಂದ್ರ ಭಾವದಲ್ಲಿ ಶುಕ್ರ ಇದ್ರೆ, ಅಂದ್ರೆ 1, 4, 7, 10 ಅಂದ್ರೆ ಗುರುವಿನಿಂದ ಕೇಂದ್ರ ಭಾವದಲ್ಲಿ ಶುಕ್ರ ಬಂದಾಗ ಆ ಒಂದು ವ್ಯಕ್ತಿ ಯಾವತ್ತೂ ಒಂದು ಧನದ ಅಭಾವ ಇರೋದಿಲ್ಲ. ಅಂದ್ರೆ ಹಣಕಾಸಿನಲ್ಲಿ ತುಂಬಾ ಅನುಕೂಲವಂತರಾಗಿರ್ತಾರೆ. ಮತ್ತೆ ಅವರಿಗೆ ಯಾವಾಗಲೂ ಸದಾ ಕೆಲಸವಿರುತ್ತದೆ. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, 10ನೇ ಮನೆ ಅಧಿಪತಿ, ಯಾವುದೇ ಲಗ್ನಕ್ಕೆ 10ನೇ ಮನೆ ಅಧಿಪತಿ ಗುರುನೇ ಆಗಿದ್ರೆ, ಅಥವಾ ಯಾವುದೇ ಲಗ್ನಕ್ಕೆ 10ನೇ ಮನೆ ಅಧಿಪತಿ ಆದ್ರೆ ಶುಕ್ರನೇ ಆಗಿದ್ರೆ, ಅವೆರಡೂ ಗ್ರಹಗಳು ಪ್ರಬಲವಾಗಿದ್ರೆ ಅವರಿಗೆ ಜೀವನ ಪರ್ಯಂತ ಹಣಕಾಸು ಮತ್ತು ಯಾವುದೇ ಒಂದು ಕೆಲಸದ ಸಮಸ್ಯೆ ಬರುವುದೇ ಇಲ್ಲ. ಈ ನಿಮ್ಮ ನಿಮ್ಮ ಜಾತಕದಲ್ಲಿ ಹೇಗಿದೆ ಕಾಂಬಿನೇಷನ್ ನೋಡ್ಕೊಳ್ಳಿ, ಕಮೆಂಟ್ ಮಾಡಿ. ಧನ್ಯವಾದಗಳು.